ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದ್ರೆ, ಬಹಳಷ್ಟು ಜನ ಒಂದಿಷ್ಟು ಕ್ವೆಶನ್ಸ್ಗಳನ್ನು ಕೇಳಿದ್ರಿ, ಅದಕ್ಕೆ ರಿಪ್ಲೈ ಮಾಡಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡೀನಿ. ಏನು ಕ್ವೆಶನ್ ಅಂತಂದ್ರೆ, ಅಭ್ಯಾಸ ಮಾಡೋದಕ್ಕೆ, Study ಮಾಡೋದಕ್ಕೆ ಟೈಮಿಂಗ್ ಏನು, ನೀವು ಯಾವ ಟೈಮ್ನಲ್ಲಿ Study ಮಾಡ್ತೀರಿ ಅಂತ ಹೇಳಿ ಭಾಳಷ್ಟು ಜನ ಕೇಳಿರಿ. ಇದಕ್ಕೆ ಏನು ಉತ್ತರ ಅಂತಂದ್ರೆ, ಇದೇ ಟೈಮ್ ಅಂತ ನಾನು ಎಂದೂ ಇದೇ ಟೈಮಿಗೆ ಕೂಡಬೇಕು, ಇದೇ ಟೈಮಿಗೆ ನಾನು Study ಮಾಡಬೇಕು ಅಂಥೇಳಿ ಯಾವುದೇ ಟೈಮ್ ಟೇಬಲ್ ಹಾಕ್ಕೊಂಡಿಲ್ಲ. ಬಟ್ ನೀವು ಸಣ್ಣ ಮಕ್ಕಳಿರೋರು ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರೋರು ಮತ್ತು ಈಗ ಆಲ್ಮೋಸ್ಟ್ TET ಮತ್ತು CETಗೆ ಎಕ್ಸಾಮ್ಸ್ಗಳನ್ನು ಫೇಸ್ ಮಾಡೋರದಿರಲ್ಲ, ಎಲ್ಲರೂ ಕೂಡ ಗೃಹಿಣಿಯರೇ ಅದಿರಿ ಆಲ್ಮೋಸ್ಟ್, ಅಥವಾ ಜಾಬಿಗೆ ಹೋಗೋರ್ನು ಕೂಡ ಅದಿರಿ. ಅದಕ್ಕೋಸ್ಕರ ನನ್ನ ಪ್ರಕಾರ ಟೈಮಿಂಗ್ ಏನು ಅಂತಂದ್ರೆ, ಜಾಬಿಗೆ ಹೋಗೋರಿಗೆ ಸ್ವಲ್ಪ ರೆಸ್ಟ್ ಬೇಕಾಗ್ತೈತಿ. ಮೊದಲು ಮನೆಯಲ್ಲಿರೋರಿಗೆ ಮಾತಾಡೋಣ. ಜಾಬ್ ಮನೆಯಲ್ಲಿರೋರು ನೀವು ಸ್ವಲ್ಪ ನೆಶಿಗ್ನಾಗ ಎದ್ದು ಓದ್ಕೊಳ್ಳೋದು ಬೆಟ್ರೆ. ಯಾಕಂತಂದ್ರೆ ಸಣ್ಣ ಮಕ್ಳು ಇರೋದ್ರಿಂದ, ನನ್ನ ಈಗ ಮಕ್ಕಳು ದೊಡ್ಡವಾಗ್ಯಾವ, ಫಸ್ಟಿಗೆ ನನ್ನ ಮಕ್ಕಳು ಸಣ್ಣವರಿದ್ದಾಗ ಅವರಿಗೆ ಸ್ಕೂಲಿಗೆ ರೆಡಿ ಮಾಡಬೇಕು, ಮತ್ತು ಮನೆ ಕೆಲಸ ಎಲ್ಲ ಇರ್ತೈತಿ, ಮತ್ತು ಗೆಸ್ಟ್ ಯಾರು ಮುದ್ದಾಮ್ ಓದ್ಕೋತ ಕುಂತಾಗ ಗೆಸ್ಟ್ಸ್ ಬರೋದು ಬಹಳ, ಈ ರೀತಿಯಾಗಿ ಪ್ರಾಬ್ಲಮ್ಸ್ಗಳು ಬರ್ತಿರ್ತಾವು. ಅದಕ್ಕೋಸ್ಕರ ಆದಷ್ಟು ಗೆಸ್ಟ್ ಬರದೇ ಇರೋ ಟೈಮಲ್ಲಿ ಮತ್ತು ಮಕ್ಕಳು ನಮ್ಗೆ ಡಿಸ್ಟರ್ಬ್ ಮಾಡದೇ ಇರೋ ಟೈಮಲ್ಲಿ ನಾವು Study ಮಾಡೋದು ಬೆಟ್ರ್. ಅದಕ್ಕೋಸ್ಕರ ಆದಷ್ಟು ನೀವು ಬೆಳಿಗ್ಗೆ ಎಷ್ಟಾಗ್ತದೋ ಅಷ್ಟು ಜಲ್ದಿ, 4 ಅಥವಾ 5 ಗಂಟೆ, 4ರಿಂದ 7ರ ತನಕ ನಿಮ್ಮದು ಶೆಡ್ಯೂಲನ್ನು ಹಾಕೋರಿ, ಅಭ್ಯಾಸದ ಶೆಡ್ಯೂಲನ್ನು. 5 ಗಂಟೆಯಿಂದ 7 ಗಂಟೆ ಹೊತ್ತು 7 ಗಂಟೆ ತನಕ ನಿಮ್ಮದು Study ಮುಗಿಬೇಕು. 7 ಗಂಟೆ ನಂತರ ನೀವು ಮನೆ ಕೆಲಸಗಳನ್ನು ಮಾಡ್ಕೋರಿ. ಮತ್ತು ಇನ್ನೇನಾದರೂ 8, 8:30ಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಿರ್ತಾವೆ ಹುಡುಗರ್ದು, ಅಂಥವ್ರು 7ರಿಂದ 1 ಅವರ್ನಾಗ ನೀವು ಆದಷ್ಟು ಅವ್ರಿಗೆ ಮೊದಲು ಟಿಫನ್ ಗಿಫನ್ ಮಾಡಿ ಕಳಿಸಿ, ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೋರಿ. ಯಾಕಂದರೆ ಈ ಒಂದು ತಿಂಗಳು ಬಹಳ ಇಂಪಾರ್ಟೆಂಟ್ ಆದಂತಹ ಟೈಮ್ ನಿಮ್ಗೆ. ಮತ್ತು ಈ D.Ed ಮುಗ್ದವ್ರಿಗಂತೂ ಒಂದು ಒಳ್ಳೆ ಅವಕಾಶ ಐತಿ. HK ಭಾಗದವ್ರಿಗಾಗಿರ್ಬೋದು, ನಾನ್ HK ಭಾಗದವ್ರಾಗಿ ಆಗಿರ್ಬೋದು. ಈ ಸರ್ತಿ ನಾವು TET pass ಆಗಲೇಬೇಕು. ಎನಿ ಕಂಡೀಷನ್ ಪಾಸ್ ಮಾಡ್ಕೊಂಡ್ವಿ ಅಂತಂದ್ರೆ ನೌಕರಿ CET ಕೊಡೋಕೆ ಚಾನ್ಸ್ ಸಿಗ್ತೈತಿ. ಅದಕ್ಕೋಸ್ಕರ ಈಗ ಕಾಲ್ಫಾರ್ಮ್ ಅಂತೂ ಆಗೋ ಚಾನ್ಸಸ್ ಭಾಳ ಐತಿ. 95% ಕಾಲ್ಫಾರ್ಮ್ದು ಕೆಲಸ ನಡೆದೈತಿ. ಅದಕ್ಕೋಸ್ಕರ ನವೆಂಬರ್ನಲ್ಲಿ, ಸಾರಿ, ಜನವರಿಯಲ್ಲಿ ಕಾಲ್ಫಾರ್ಮ್ ಆಗೋ ಸಾಧ್ಯತೆ ಐತಿ. ನಮ್ದು TET ಮುಗಿದ ತಕ್ಷಣ ಅದರದ್ದು ಸ್ಟಾರ್ಟ್ ಆಗ್ತದೆ ವರ್ಕ. ಅದಕ್ಕೋಸ್ಕರ ಆದಷ್ಟು D.Edನವರು ಹೆಚ್ಚು ಓದ್ಕೋರಿ, ಹೆಚ್ಚು ಹೆಚ್ಚು. ಇದೊಂದು ತಿಂಗಳು, ಇವತ್ತು ತಾರೀಕು 1 ಐತಿ, ಇನ್ನು ಒಂದೇ ಒಂದು ತಿಂಗಳು ನಮ್ಮ ಹತ್ರ ಟೈಮ್ ಇರೋದು. ಮುಂದೆ ಈ 1 ತಾರೀಕಿಂದ ಡಿಸೆಂಬರ್ 1ರ ತನಕ ಫುಲ್ ನೀವು 30 ಡೇಸ್ ಫುಲ್ Study ಮಾಡಿರಿ. ಅದಾದಮೇಲೆ ಇನ್ನೂ 5-6 ದಿವಸ ಏನು ಉಳಿತೈತಲ್ಲ, ಅಲ್ಲಿ ನೀವು ಹೊಸ ವಿಷಯಗಳನ್ನು ಓದ್ಕೊಳ್ಳೋದು ಬೇಡ ಪ್ಲೀಸ್. ಅಲ್ಲಿ ನೀವು ಓದಿದ್ದನ್ನೇ ರಿವಿಷನ್ ಮಾಡ್ಕೊರಿ. ಯಾಕಂದ್ರೆ ಒಂದು ತಿಂಗಳಲ್ಲಿ ನಾವು ಎಲ್ಲ ಅದು ಇದು ಅದು ಇದು ಎಲ್ಲ ಮಿಕ್ಸ್ ಮಾಡಿ ಓದಿರ್ತೀವಿ. ಸ್ವಲ್ಪ ಅದನ್ನು ರೀಕಾಲ್ ಮಾಡ್ಕೋಬೇಕು. ರೀಕಾಲ್ ಮಾಡ್ಕೊಂಡಾಗ ಮಾತ್ರ ನಮಗೆ ಮತ್ತೆ ಎಕ್ಸಾಮ್ನಲ್ಲಿ ಸ್ವಲ್ಪ ನೆನಪಿಗೆ ಬರ್ತಾವೆ. ಅದಕ್ಕೋಸ್ಕರ ಇದು ಬೆಳಿಗ್ಗೆದಾಯಿತು ಶೆಡ್ಯೂಲ. 4ರಿಂದ 7ರ ತನಕ 1 ತಾಸು 2 ತಾಸು, ಕಡೆಗೆ ಅಟ್ಲೀಸ್ಟ್ ಒಂದು 2 ತಾಸು 5ರಿಂದ 7ರ ತನಕ ಇಲ್ಲ 4ರಿಂದ 6ರ ತನಕ. ಭಾಳ ನಿಮ್ಗೆ ಬೆಳಿಗ್ಗೆ ಟೈಮ್ ಸಿಗಲ್ಲ ಅಂತಂದ್ರೆ ಸ್ವಲ್ಪ ಈ ತಿಂಗಳು ಕಷ್ಟ ಪಡಲೇಬೇಕು ನಾವು. ನಿಮ್ಗೆ ಹೇಳಿದ್ರು ಸುಳ್ಳು ಅನ್ನಿಸ್ತೈತಿ, ನಾನು 2 ಡೇಸಿಂದ 1:30 ತನಕ ನಾನು ಮ್ಯಾಥ್ಸ್ ಬಿಡಿಸ್ಕೊಂಡು ಕೂಡ್ತೀನಿ. 12ರಿಂದ ನಮ್ಮ ಮನೆಯೊಳಗೆ ಬರೋದು ಲೇಟ ನಮ್ಮ ಮನೆಯವರು. 12ರಿಂದ 1:30 ತನಕ ಮ್ಯಾಥ್ಸ್ ಬಿಡಿಸ್ತೀನಿ. ಮ್ಯಾಥ್ಸ್ ಯಾಕೆ ಬಿಡಿಸ್ತೀನಿ ಅಂತಂದ್ರೆ ಅದ್ರೊಳಗೆ ನಂದು ಇಂಟ್ರೆಸ್ಟ್ ಐತಿ. ಆವಾಗ ಅದು ಇಂಟ್ರೆಸ್ಟ್ ಇದು ಇರುವಂಥ ಸಬ್ಜೆಕ್ಟ್ ತೊಗೊಂಡ್ವಿ ಅಂತಂದ್ರೆ ಆ ಟೈಮ್ನಲ್ಲಿ ಸ್ವಲ್ಪ ನಿದ್ದೆ ಬರೋದಿಲ್ಲ. ಬೋರಿಂಗ್ ಸಬ್ಜೆಕ್ಟ್ ತೊಗೊಂಡ್ವಿ ಅಂತಂದ್ರೆ ನಿದ್ದೆ ಬರ್ತೈತಿ. ನಮಗೆ ಪರ್ಸ್ನಲಿ ಯಾವ್ದು ಇಂಟ್ರೆಸ್ಟ್ ಇರ್ತತೋ ಅದನ್ನು ನಾವು ಈ ಮಧ್ಯಾಹ್ನ ನಿದ್ದೆ ಬರೋ ಟೈಮಲ್ಲಿ ಅವಾಗ ತೊಗೊಂಡು ಕೂಡಬೇಕು. ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ ಓದೋದಕ್ಕೆ. ನಾನು ಈ ರೀತಿ ನನ್ನ ಶೆಡ್ಯೂಲನ್ನು ಹಾಕ್ಕೊಂಡಿನಿ. ಈಗ 2 ದಿವಸ ಆಯಿತು ಲೇಟ್ ನೈಟ್ ನನ್ನ Study ರೊಟೀನನ್ನು ನಾನು ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ನಂದು TET pass ಆಗೈತಿ, ಆದ್ರೂ ಕೂಡ ಸ್ಕೋರಿಂಗೋಸ್ಕರ ನಾನು Study ಮಾಡಾಕ್ತೀನಿ. ಇನ್ನೂ ಹೆಚ್ಚು ಸ್ಕೋರ್ ಮಾಡಬೇಕು. ಮುಂದೆ ಕಾಲ್ಫಾರ್ಮ್ ಆದಾಗ ಒಂದೊಂದು ಪಾಯಿಂಟ್ನಲ್ಲೂ ನಮ್ಮದು ಜಾಬ್ ಹೋಗೋ ಚಾನ್ಸಸ್ ಇರ್ತೈತಿ. ಅದನ್ನು ನಾನು ಅನುಭವಿಸೀನಿ. ಅದಕ್ಕೋಸ್ಕರ ಇನ್ನೂ ಹೆಚ್ಚು ಅಭ್ಯಾಸ ಮಾಡೋಣ. ಒಂದೇ ಒಂದು ತಿಂಗಳು ಕಷ್ಟಪಡ್ಬೇಕು ನಾವು. ಮತ್ತು ನೆಕ್ಸ್ಟ್ ಮಂತಿಂದ ನಮ್ದು ಡೈಲಿ ರೊಟೀನ್ ಮೊದಲಿನಂಗೆ ಇದ್ದೇ ಇರ್ತೈತಿ ಗೃಹಿಣಿಯರಿಗೆ. ಮತ್ತು ಅದು ಸ್ವಚ್ಛ ಮಾಡಬೇಕು, ಇದು ಸ್ವಚ್ಛ ಮಾಡಬೇಕು. ಲಾಸ್ಟ್ ಒಂದೆರಡು ವಿಡಿಯೋಸ್ಗಳಲ್ಲಿ ನೋಡಿರ್ಬೋದು, ನಮ್ಮ ಬೆಡ್ ಒಳಗೆ ಸ್ವಲ್ಪ ಆ ಕಡೆ ಈ ಕಡೆ ಬಟ್ಟೆಗಳು ಇರ್ತಾವೆ, ತಲೆ ಕೆಡಿಸ್ಕೊಳ್ಳೋದ. ಮೊದ್ಲು ಒಂದು ಈ ಟೈಮ್ನಲ್ಲಿ ಅಭ್ಯಾಸ ಮಾಡಿ ಮುಗಿಸಿ. ಸಾರಿ, ಮಧ್ಯದಲ್ಲಿ ವಿಡಿಯೋ ಕಟ್ ಆಗಿಬಿಡ್ತು, ವಿಡಿಯೋ ಕ್ಯಾಮ್ರಾ ಬಂದಾಗ್ಬಿಡ್ತು. ಅದು ಇದು ಸ್ವಚ್ಛ ಮಾಡ್ಕೋತ ಕೂಡಬೇಡ್ರಿ, ಯಾಕಂತಂದ್ರೆ ನಮಗೆ ಟೈಮ್ ಸಿಗೋದೇ ಮೊದಲೇ ಕಡಿಮೆ. ಅದರಲ್ಲಿ ನೀವು ಸ್ವಚ್ಛ ಮಾಡ್ಕೋತ ಕುಂತ್ರ ಇದೊಂದು ತಿಂಗಳು ಹೆಂಗಾರ ಮಾಡಿರಿ, ಮನೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇದನ್ನು ಜಸ್ಟ್ ಮುಂದಿಂದಷ್ಟೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇರಿ. ಒಂದು ತಿಂಗಳು ಆದಮೇಲೆ ಮತ್ತೆ ನಮ್ದು ರೊಟೀನ್ ಇದ್ದೇ ಇರ್ತೈತಿ ಅದು. ಆಮೇಲೆ ನೀವು ಬೆಳಗ್ಗೆಯಿಂದ ಏನು ಕೆಲಸ ಮಾಡಿಕೊಂಡು 11:30 12ಕ್ಕೆ ಎಷ್ಟೊತ್ತಿಗೆ ಮುಗೀತದ ಅಷ್ಟೊತ್ತಿಗೆ, ಆಲ್ಮೋಸ್ಟ್ ಎಲ್ಲರದು 11:30 12 ಗಂಟೆಗೆ ಮುಗಿತೈತಿ. 12ರಿಂದ ಮತ್ತೆ ಮಧ್ಯಾಹ್ನದ ರೊಟೀನ್ ಸ್ಟಾರ್ಟ್ ಮಾಡಿರಿ, Study ರೊಟೀನ.
12ರಿಂದ ನಿಮ್ಮ ಹುಡುಗರು ಬರೋವರೆಗೂ ಓದ್ಕೋರಿ. ಯಾಕಂತಂದ್ರೆ ಮಕ್ಕಳು ಇಲ್ಲದೆ ಇರುವಾಗ ನಮ್ಮ Study ಆಗ್ತೈತಿ, ಅವ್ರು ಇದ್ದಾಗ ಏನೂ Study ಆಗಲ್ಲ. ಮೊಬೈಲನ್ನು ಸೈಲೆಂಟ್ ಇಟ್ಕೊಂಬಿಡ್ರಿ. ಯಾರ ಜೊತೆ ಫ್ರೆಂಡ್ಸ್ ಬೇಡ, ಫ್ಯಾಮ್ಲಿ ಬೇಡ. ಒಂದು 2-3 ಗಂಟೆ ಮಧ್ಯಾಹ್ನ ಟೈಮ್ನಲ್ಲಿ ಭಾಳ ಮಾಡ್ತಾರೆ, ಗೊತ್ತೈತೆ ನಮ್ಗೆ. ನಾವು ಗೃಹಿಣಿಯರೇ ಅದೀವಿ, ನಮಗೂ ಫ್ರೆಂಡ್ಸ್ ಅದಾರ. ತವ್ರ ಮನೆಯಿಂದ ಅಮ್ಮನ ಫೋನ್ ಬರ್ತೈತಿ, ಬೇರೆ ಬೇರೆಯವ್ರದ್ದೆಲ್ಲ ಫೋನ್ ಬರ್ತಿರ್ತಾವು. ಬಟ್ ಆ ಟೈಮಲ್ಲಿ ನಿಮ್ಮ ಫೋನನ್ನು ಸ್ವಲ್ಪ ಸೈಲೆಂಟ್ ಇಲ್ಲಾಂದ್ರೆ ಹೇಳಿಬಿಡ್ರಿ, ನಾನು ಈ ಟೈಮ್ನಲ್ಲಿ ಓದ್ತಿರ್ತೀನಿ, ಫೋನ್ ಮಾಡಬೇಡ್ರಿ ಅಂತ ಹೇಳಿ. ನೆಕ್ಸ್ಟ್ ಅವ್ರು ಬರೋವರೆಗೂ, ಈಗ ಸಣ್ಣ ಹುಡುಗರು ಇದ್ದರು, LKG UKG ಇದ್ರಂದ್ರೆ 3 ಗಂಟೆಗೆ ಬಿಟ್ಬಿಡ್ತಾರೆ. ಅಲ್ಲಿ ತನಕ ಅವ್ರು ಬರೋವರೆಗೂ ನಮ್ಮ Study ಆಗಬೇಕು 2-3 ಗಂಟೆ. ಮತ್ತು ಇಲ್ಲ 4 ಗಂಟೆಗೆ ಬರೋರು ಸ್ವಲ್ಪ ದೊಡ್ಡೋರು ಇದ್ರಂದ್ರೂ ತೀರಾ ಯೂಸ್. ಒಂದು 4 ಗಂಟೆ ಅಭ್ಯಾಸ ಮಾಡಿ ತೆಗೆದುಬಿಡ್ರಿ. ಅಲ್ಲಿ 2-3 ಸಬ್ಜೆಕ್ಟ್ ನೀವು ಕಂಪ್ಲೀಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಸಿಲಾಬಸ್ನ ಒಂದು ಟೈಮ್ ಟೇಬಲ್ ಮಾಡ್ಕೋರಿ. 30 ಡೇಸ್ಗೆ ಆ ಕಡೆ ಈ ಕಡೆದು ಬಿಟ್ಬಿಡ್ರಿ. ಇಷ್ಟು ದಿವಸ, ಈಗ 7 ದಿವಸ ಏನು ಮಾಡಿರಿ ಆಯಿತು, ಅದನ್ನು ಮಾರ್ಕ್ ಮಾಡ್ಕೋರಿ ನಿಮ್ಮ ಟೈಮ್ ಟೇಬಲಲ್ಲಿ. ನೀವು ನೋಡಿರ್ಬೋದು ನನ್ನ ಸ್ಟಡಿ ವ್ಲಾಗ್ಸ್ಗಳಲ್ಲಿ ಲಾಸ್ಟ್ ನಾನು ಯಾವ್ಯಾವ ದಿವಸ ಯಾವ್ದ್ಯಾವ್ದನ್ನು Study ಮಾಡೀನಿ ಅಂತೇಳಿ ಬರ್ಕೊಳಾಕ್ತೀನಿ. ಇದರಿಂದ ಏನಾಗ್ತದಂತಂದ್ರೆ ಸಿಲಾಬಸ್ನ ಪ್ರಕಾರ ಸಿಲಾಬಸ್ಸಲ್ಲಿ ನಾವು ರೈಟ್ ಮಾಡ್ಕೋಬೋದು. ನನ್ನ ಹತ್ರನೂ ಸಿಲಾಬಸ್ ಇಲ್ಲ, ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ಬಂದಿರುವಂತಹ ಸಿಲಾಬಸ್ ಐತಿ, ನನ್ನದೇ ಆದಂತಹ ಸಿಲಾಬಸ್ ಇಲ್ಲ. ಈ ರೀತಿಯಾಗಿ ನಿಮ್ಮ ಮಧ್ಯಾಹ್ನದ ರೊಟೀನ್ ಇರಲಿ. ಮತ್ತು ಸಂಜೆ ಟೈಮಲ್ಲಿ 6 ಗಂಟೆ ತನಕ ನಿಮ್ಮದು ಕಸ ಹುಡ್ಗೋದಾಗಿರ್ಬೋದು, ದೀಪ ಹಚ್ಚೋದು, ಅವು ಇವು 6, 6:30ಯಿಂದ ಮತ್ತೆ Study ಮಾಡೋಕೆ ಕೂಡ್ರಿ. 8:30 9ರ ತನಕ ಆರಾಮ್ 2.5-3 ತಾಸು ಆರಾಮ್ ಮಾಡ್ಬೋದು ನೀವು Study. 9 ಗಂಟೆಯಿಂದ ನಿಮ್ಮ ಅಡುಗೆ, ಇಲ್ಲ 8:30ಯಿಂದ ಜಲ್ದಿ ಉಣ್ಣೋರು ಇದ್ರಂದ್ರೆ 8:30ಯಿಂದ ಆದಷ್ಟು ಬೇಗ ಬೇಗ ಕೆಲಸ ಮುಗಿಸೋದನ್ನು ಕಲೀರಿ. ಮಕ್ಕಳು ಮನ್ಕೊಂಡಾಗ ಅಥವಾ ಸ್ಕೂಲಿಗೆ ಹೋದಾಗ ಸೈಲೆಂಟ್ ಇರುವಾಗ ನೀವು Study ಮಾಡಿ ತೆಗಿಬೇಕು. ಇಲ್ಲ ಅಂದ್ರೆ ನಿಮ್ಮ ಸ್ಟಡಿಗೆ ಸ್ವಲ್ಪ ಇದು ತೊಂದರೆ ಆಗ್ತೈತಿ. ಅದಕ್ಕೋಸ್ಕರ ಅವ್ರು ಇರ್ಲಾರ್ದಾಗನೇ ನಿಮ್ಮ ಸ್ಟಡಿಯನ್ನು ಮಾಡಿ ಮುಗಿಸ್ರಿ. ಈ ರೀತಿಯಾಗಿ ನನ್ನ ಅಭ್ಯಾಸದ ರೊಟೀನ್ ಇರ್ತೈತಿ. ಮತ್ತು ರಾತ್ರಿನೂ ಕೂಡ 10ಕ್ಕದು ಊಟ ಮುಗಿಸ್ಕೊಂಡು ಜಲ್ದಿನೇ ಕುಂತ್ಬಿಡ್ರಿ ಅಭ್ಯಾಸಕ್ಕೆ. ಅಲ್ಲಿ ಅರ್ಧ ತಾಸು ಒಂದು ತಾಸು ಸಿಕ್ಕರೂ ಒಟ್ಟ ವೇಸ್ಟ್. ಆ ಒಂದು ತಾಸು ಅರ್ಧ ತಾಸು ಅಲ್ಲ, ಒಂದು 10-15 ನಿಮಿಷ ಸಿಕ್ಕರೂ ಯಾರು ವೇಸ್ಟ್ ಮಾಡಬೇಡ್ರಿ. ಇದೊಂದು ತಿಂಗಳು ಫುಲ್ ಟೈಮನ್ನು ಫುಲ್ ಯೂಸ್ ಮಾಡ್ಕೋರಿ. 10-15 ನಿಮಿಷನಾಗ ಒಂದೊಂದು ಟಾಪಿಕ್ ಮುಗಿಸ್ಬೋದು. ಉದಾಹರಣೆಗೆ ನಿನ್ನೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳಲ್ಲಿ ನೈದಾನಿಕ ಪರೀಕ್ಷೆ ಆಗಿರ್ಬೋದು, ಮೌಲ್ಯಮಾಪನ ಆಗಿರ್ಬೋದು, ಕ್ರಿಯಾ ಸಂಶೋಧನೆ, ಇವೆಲ್ಲ ಸಣ್ಣ ಸಣ್ಣ ವಿಡಿಯೋಸ್ಗಳು 10-15 ನಿಮಿಷದ ಅದಾವೆ. ಅಲ್ಲಿ ನಿಮ್ಮದು ಫುಲ್ ಕವರ್ ಆಗ್ತದ ಸಿಲೆಬಸ್. ಸಣ್ಣ ಸಣ್ಣ ವಿಡಿಯೋಸ್ಗಳನ್ನು ನೋಡ್ಕೋತ ಹೋದ್ರೆ ನಿಮ್ಮದು ಸಿಲೆಬಸ್ ಈ ರೀತಿಯಾಗಿಯೇ ಕವರ್ ಆಗೋದು. ಒಮ್ಮೊಮ್ಮೆ ಅವೇ ಉಳ್ಕೊಂಡ್ಬಿಡ್ತಾವೆ, ಮುಖ್ಯವಾದ ಪಾಯಿಂಟ್ಸ್ಗಳೇ ಉಳ್ಕೊಂಡ್ಬಿಡ್ತಾವೆ. ಅದಕ್ಕೋಸ್ಕರ ಒಟ್ಟ ಟೈಮ್ ವೇಸ್ಟ್ ಮಾಡಬೇಡ್ರಿ. ಮತ್ತು ಆದಷ್ಟು ಕೆಲಸ ಮಾಡಬೇಕಾದ್ರೆ ಬ್ಲೂಟೂತ್ ಅಥವಾ ಯಾರೂ ಇಲ್ಲ ಅಂತಂದ್ರೆ ಓಪನ್ ಸ್ಪೀಕರ್ ಇಟ್ಟು ಕೇಳ್ಕೊರಿ.
ವಿಡಿಯೋಸ್ಗಳನ್ನು. ಇಲ್ಲ ಅಂದ್ರೆ ಆದಷ್ಟು ನೀವು ಬ್ಲೂಟೂತ್ ಹಾಕ್ಕೊಂಡು ಯಾವ ಟಾಪಿಕ್ಸ್ಗಳನ್ನು ಓದಿರ್ತೀರಿ ಅದನ್ನು ರಿವಿಸನ್ ಆದರೂ ಮಾಡ್ಕೊರಿ. ಇಲ್ಲ ಸೋಷಿಯಲ್ ಸೈನ್ಸ್ ಓದ್ತಾ, ಸೋಷಿಯಲ್ ಸೈನ್ಸ್ ನಿಮ್ಮ ಸಬ್ಜೆಕ್ಟ್ ಐತಿ ಅಂತಂದ್ರೆ ಅದನ್ನು ರಿವಿಸನ್ ಮಾಡ್ಕೊರಿ. ನಾ ಇದೇ ರೀತಿಯಾಗಿ ಮಾಡೇನೆ ನಾನು ಸ್ಕೋರ್ ಮಾಡ್ಕೊಂಡಿದ್ದು. ಈ ರೀತಿಯಾಗಿ ನನ್ನ ಶೆಡ್ಯೂಲ್ ಇರ್ತೈತಿ. ಬೆಳಿಗ್ಗೆ ಒಂದು 2 ಗಂಟೆ, ನಾನು ಬೆಳಿಗ್ಗೆ ನನಗೆ ಟೈಮ್ ಸಿಗೋದು ಸ್ವಲ್ಪ ಕಡಿಮೆ, 6 ಗಂಟೆ 6:30ಗೆ ಏಳ್ತೀನಿ. ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ಫ್ರೆಶ್ ಆಗಿ 7ರಿಂದ 8ರ ತನಕ Study ಮಾಡ್ತೀನಿ. 8ರಿಂದ ಮತ್ತು ಟಿಫನ್ಗೆ ರೆಡಿ ಮಾಡೋದು, ಅವ್ರಿಗೆ ಹುಡುಗರಿಗೆ ಸ್ಕೂಲಿಗೆ ಕಳ್ಸೋಕ್ಕೆಲ್ಲ ರೆಡಿ ಮಾಡೋದು ಇರ್ತೈತಿ. 7ರಿಂದ 1 ಅವರ್, 6ರಿಂದ 7 ಅಥವಾ 7ರಿಂದ 8 ಯಾವುದಾದ್ರೂ ಒಂದು ತಾಸು Study ಮಾಡ್ತೀನಿ. ಅದು ಆ ಟೈಮಲ್ಲಿ ಸೈಕಾಲಜಿನೇ Study ಮಾಡ್ತೀನಿ ನಾನು. ಮತ್ತು ಇನ್ನು ನೆಕ್ಸ್ಟ್ ನಿದ್ದೆ, ಭಾಳಷ್ಟು ಜನ ಕೇಳಾಕ್ತಿದ್ರು ನಿದ್ದೆಯನ್ನು ಯಾವ ರೀತಿ ತಡಿಬೇಕು ಅಂಥೇಳಿ. ನಿದ್ದೆ ತಡಿಬೇಕು ಅಂತಂದ್ರೆ ಊಟ ಸ್ವಲ್ಪ ಕಡಿಮೆ ಮಾಡಬೇಕು. ಊಟ ಫುಲ್ ಅಲ್ಲ, ಸ್ವಲ್ಪ ನಾವು 2 ರೊಟ್ಟಿ ಉಣ್ಣಲ್ಲಿ ದೀಡ್ ರೊಟ್ಟಿ ಈ ರೀತಿ ಉಣ್ರಿ. ಯಾಕಂತಂದ್ರೆ ಮೊದಲ ಕೆಲಸ ಜಾಸ್ತಿ ಆಗಿರ್ತೈತಿ, ಸುಸ್ತಾಗಿರ್ತೈತಿ. ಶಿಸ್ತು ಊಟ ಮಾಡಿದ್ವಿ ಅಂದ್ರೆ ಶಿಸ್ತು ನಿದ್ದೆ ಬರ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಊಟ ಕಡಿಮೆ ಮಾಡಿರಿ. ನೀವು ಈಗ ಅದೇ ರೊಟ್ಟಿ 9ಕ್ಕೆ ಅದು ಊಟ ಮಾಡಿದ್ರಿ, ಬೆಳಿಗ್ಗೆ ಟಿಫನ್ ಮಾಡಿದ್ರಿ ಅಂತಂದ್ರೆ 11-12 ಗಂಟೆಗೆ ಮತ್ತೊಂದು ರೊಟ್ಟಿ ಉಣ್ರಿ. ಸ್ವಲ್ಪ ಸ್ವಲ್ಪ ಬೆಳಿಗ್ಗೆ ಟಿಫನ್ ಆಯ್ತಲ್ಲ, ಒಂದು 9, 9:30ಗೆ ಮಾಡಿರ್ತೀವಿ, ಸ್ವಲ್ಪನೇ ತಗೋರಿ. ನೆಕ್ಸ್ಟ್ ಇದರಿಂದ ಜಾಸ್ತಿ ಉಣೋದ್ರಿಂದ ನಿದ್ದೆ ಬರ್ತದೆ, ಈ ರೀತಿಯಾಗಿ ನಿದ್ದೆ ತಡಿಬೋದು. 11, 12, 12, 12:30ಗೆ ಒಂದು ಚಪಾತಿನೋ ಸ್ವಲ್ಪ ಅನ್ನನೋ ಏನೋ ಉಣ್ರಿ. ಮತ್ತು 3 ಗಂಟೆಗೆ, ಮತ್ತು ಸಂಜೆಗೆ ಒಮ್ಮೆ 6-7 ಗಂಟೆಗೆ ಒಮ್ಮೆ, ರಾತ್ರಿ ಒಮ್ಮೆ, ಈ ರೀತಿಯಾಗಿ 3 ಟೈಮ್ ಉಂಡಲ್ಲಿ ಒಂದು 4-5 ಟೈಮ್ ಮಾಡ್ಕೋರಿ ಸ್ವಲ್ಪ ಸ್ವಲ್ಪ. ಇದೊಂದು ತಿಂಗಳು ಅಷ್ಟೇ ಈ ರೀತಿಯಾಗಿ ಮಾಡಿರಿ. ಇಲ್ಲಿ ಜಾಸ್ತಿ ಉಂಡ್ವಿ ಅಂತಂದ್ರೆ ನಿದ್ದೆ ಬಂದ್ಬಿಡ್ತೈತೆ, ಅದಕ್ಕೋಸ್ಕರ. ಮತ್ತು ಇನ್ನೊಂದೇನು ಅಂದ್ರೆ ಮಧ್ಯಾಹ್ನ ಟೈಮಲ್ಲಿ ನಿದ್ದೆ ಬರ್ತಿರ್ತದಲ್ಲ, ಅವಾಗ ಈ ಸದ್ ನಾನು ಒಂದು Study ಮಾಡ್ತಿರ್ತೀನಿ ಅಂತಂದ್ರೆ ನಿದ್ದೆ ಬರಾಕ್ತಂದ್ರೆ ಅಲ್ಲಿಂದ ಎರಡು ಭಾಳ ಜೋರು ನಿದ್ದೆ ಬಂದೇ ಬಿಡ್ತೈತೆ. ಎದ್ದು ಒಂದು ಬೇರೆ ಒಂದು 10-15 ನಿಮಿಷ ಬೇರೆ ಏನಾದರೂ ಕ್ಲೀನಿಂಗ್ ಕೆಲಸನೋ ಅಥವಾ ಮನೆ ಕೆಲಸನೋ ಏನಾದ್ರು ಮಾಡ್ಕೋತ ಕೂಡ್ರಿ. ಅಲ್ಲಿ ನಿದ್ದೆ ಹೋದಾದ್ಮೇಲೆ ಮತ್ತೆ ಬಂದು ಅಭ್ಯಾಸಕ್ಕೆ ಕೂಡಬೇಕು. ಇಲ್ಲ ಅಂದರೆ ಇನ್ನೊಂದು ಬೆಸ್ಟ್ ಐಡಿಯಾ ಅಂತಂದ್ರೆ ನಿಮ್ಮ ಜೊತೆ ಜೊತೆಗೆ ಯಾರಾದರೂ TET ಓದ್ತಿರ್ತಾರಲ್ಲ, ಅವ್ರ ಜೊತೆ ನಿಮ್ಮ ಟಾಪಿಕ್ಸ್ಗಳ ಬಗ್ಗೆ, TET ಟಾಪಿಕ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡಿರಿ ಒಂದು 10-15 ನಿಮಿಷ. ಆವಾಗ ಏನಾಗ್ತದೆ, ನಿದ್ದೆ ಮಾತಾಡೋದ್ರಿಂದ ನಿದ್ದೆ ಹೋಗ್ಬಿಡ್ತೈತಿ, ಮತ್ತು ಅಭ್ಯಾಸಕ್ಕೆ ಬಂದು ಕೂಡಬೇಕು. ಮತ್ತು ಮಾತಾಡೋದನ್ನು ಒಂದು ತಾಸುಗಟ್ಟಲೆ ಮಾತಾಡ್ಕೋತ ಕೂಡಬೇಡ್ರಿ. ಒಂದು 15ರಿಂದ ಒಂದು ಯಾವುದೋ ಟಾಪಿಕ್ ತೊಗೊಂಡು ಒಂದು 15-20 ನಿಮಿಷ ಅಲ್ಲಿ ನಿಮ್ಮ ಸ್ಟಡಿಗೂ ರಿವಿಷನ್ನು ಆಗ್ತೈತಿ. ನೀವು ಡಿಸ್ಕಸ್ ಮಾಡೋದ್ರಿಂದ ಹೆಚ್ಚು ನೆನಪು ಉಳಿತೈತಿ. ಇದು ನಮ್ಮ ಫ್ರೆಂಡ್ ನಾನು ಮಾಡೋದು ಕೂಡ ಇದೆ. ಯಾವ್ದು ನಮಗೆ ಟಫ್ ಅನ್ನಿಸ್ತದಲ್ಲ ಟಾಪಿಕ್, ಅದನ್ನು ಇಬ್ಬರು ಡಿಸ್ಕಸ್ ಮಾಡ್ತೀವಿ. ನನಗೆ ಟಫ್ ಅನ್ಸಿದ್ದನ್ನು ನಾನು ಹೇಳ್ತೀನಿ ಈ ಟಾಪಿಕ್ ಅಂತೇಳಿ, ಆಕೆಗೆ ಟಫ್ ಅನ್ಸಿದ್ದು ಆಕೆ ಹೇಳ್ತಾಳೆ. ಈ ರೀತಿ ಡಿಸ್ಕಸ್ ಮಾಡೋದ್ರಿಂದ ಅವ್ರು ನಮಗೊಂದು ಪಾಯಿಂಟು, ನಾವು ಅವ್ರಿಗೊಂದು ಪಾಯಿಂಟ್ ಹೇಳೋದ್ರಿಂದ ಹೆಚ್ಚು ನೆನಪು ಉಳಿತೈತಿ. ಓದಿ ನೋಡಿನೇ ಆ ಪಾಯಿಂಟ್ಸ್ ಡಿಸ್ಕಸ್ ಮಾಡೋದು.
ಇದರಿಂದ ಏನಾಗ್ತೈತಿ, ಹೆಚ್ಚು ನೆನಪು ಉಳಿತೈತಿ. ಎಕ್ಸಾಮ್ ಟೈಮ್ನಾಗ ನೋಡ್ರಿ, ನಾವು ಮಾತಾಡಿದ್ದೇ ಹೆಚ್ಚು ನೆನಪು ಬರ್ತೈತೆ. ಅಲ್ಲಿ ಮಾತಾಡಿದ್ದು ಅಥವಾ ಕೇಳಿದ್ದು ಹೆಚ್ಚು ನೆನಪು ಉಳಿತೈತಿ. ಮತ್ತು ಈಗ ವೆಬ್ಸೈಟ್, ಈ ಯೂಟ್ಯೂಬ್ ಚಾನಲ್ಸ್ ಕಡೆಯಿಂದ ಮತ್ತೊಂದು ಹೆಲ್ಪ್ ಏನು ಅಂತಂದ್ರೆ, ಹೆಚ್ಚು ಹೆಚ್ಚು ಕೇಳ್ತಿರಲ್ಲ, ನೋಡೋದು ಕೇಳೋದು ಮಾಡ್ತಿರಲ್ಲ, ಇದರಿಂದ ನೀವು ಓದ್ಕೊಂಡಿರುವಂತಹ ವಿಷಯ ಹೆಚ್ಚು ನೆನಪು ಉಳಿತೈತಿ. ಇದು ನಿಮಗೆ ಭಾಳಷ್ಟು ಒಂದು ಪ್ಲಸ್ ಪಾಯಿಂಟ್ ಇದು. ನೀವು ಎಕ್ಸಾಮ್ ಬರಿಬೇಕಾದ್ರೆ ಕೇಳಿದ್ದೆಲ್ಲ ನೆನಪು ಬರ್ತಿರ್ತಾವೆ, ಯಾವ ಪಾಯಿಂಟ್ ಕೇಳಿದ್ರಿ ಅಂತಂದು. ನನಗಿದು ಅನುಭವ ಆಗೈತಿ. ಇದು ಈ ರೀತಿಯಾಗಿ ನಿದ್ದೆಯನ್ನು ತಡಿಬೋದು. ಮತ್ತು ರಾತ್ರಿನೂ ಕೂಡ ನೀವು ಒಂದು 2-3 6ರಿಂದ ಅಥವಾ 6:30ಯಿಂದ 7ರಿಂದ ನಿಮ್ಮ Study, ನಿಮ್ಮ ಮನೆ ಕೆಲಸ ನೋಡಿಕೊಂಡು 9ರ ತನಕ ಅಭ್ಯಾಸ ಮಾಡಿರಿ. ಅದಾದಮೇಲೆ 8 ಅಡುಗೆ ಕೆಲಸ ಸ್ವಲ್ಪ ಪಟ ಪಟ ಮುಗಿಸ್ಕೋರಿ ಆದಷ್ಟು, ಇಲ್ಲ ಸಂಜೆ ಟೈಮಲ್ಲೇ ಮುಗಿಸ್ಕೊಂಬಿಡ್ರಿ. 6-7ರ ತನಕ ನಿಮ್ಮ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೇ ಓದಾಕ ಕುಂತು ಒಮ್ಮೆ ಊಟ ಮಾಡೋಕ್ಕೆ ಹೇಳ್ರಿ. ಅಲ್ಲಿ ನಿಮ್ಮದು ಟೈಮ್ಸ್ ಒತ್ತಾಟನೇ ಅಭ್ಯಾಸ ಆಗಿಬಿಡ್ತೈತಿ. ಮತ್ತು ಅದಾದಮೇಲೆ ಊಟ ಆದಮೇಲೆ ನಿದ್ದೆ ಬರೋವರೆಗೂ ಸ್ವಲ್ಪ ಒಂದು ಅರ್ಧ ತಾಸು ಒಂದು ತಾಸು ಎಷ್ಟು ಆದಷ್ಟು Study ಮಾಡ್ಕೋರಿ. ನಾನು ಡೈಲಿ ನಂದು ಎಷ್ಟು ತಾಸು Study ಆಗ್ತದಂದ್ರೆ, ಬೆಳಿಗ್ಗೆ 1 ತಾಸು Study ಮಾಡ್ತೀನಿ ಸೈಕಾಲಜಿ ಎದ್ದ ತಕ್ಷಣ. ಅದಾದಮೇಲೆ ಕೆಲಸ ಮಾಡ್ಕೋತಾನೆ SR education ಚಾನಲ್ದು ಇಷ್ಟೇ ಅಂತ ಇಲ್ಲ, ಯಾವುದು ಎಷ್ಟು ಆದಷ್ಟು ನೋಡ್ತಿರ್ತೀನಿ. ಒಂದು 2-3 ವಿಡಿಯೋಸ್ನಾದರೂ ಕೇಳ್ತೀನಿ. ಅದೇನು ಟೈಮಿಂಗ್ ಇದ್ರೊಳಗೆ ಕೌಂಟ್ ಮಾಡೋದು ಬೇಡ. ಬೆಳಗ್ಗೆ 1 ತಾಸು ಆಗ್ತೈತಿ. ಅದಾದಮೇಲೆ ಮಧ್ಯಾಹ್ನ 12 ಅಥವಾ 1 ಗಂಟೆಯಿಂದ ಕುಂತಿದ್ದು 4 ಗಂಟೆ ತನಕ ಅಭ್ಯಾಸ ಮಾಡ್ತೀನಿ. 3ರಿಂದ 4 ತಾಸು ಅಲ್ಲಿ ಅಭ್ಯಾಸ ಆಗ್ತೈತಿ. ಟೋಟಲಿ 4ರಿಂದ 5 ಆಯಿತು. ಮಧ್ಯಾಹ್ನ ಮುಂಜಾನೆ 1 ತಾಸು, ಮಧ್ಯಾಹ್ನ 3ರಿಂದ 4 ತಾಸು, 4 ತಾಸು ಇಟ್ಕೋರಿ. ಸಂಜೆಗೆ ಒಂದು 2-3 ತಾಸನ್ನಾದರೂ ಅಭ್ಯಾಸ ಮಾಡ್ತೀನಿ. ಒಂದು 7ರಿಂದ 8 ತಾಸು Study ಮಾಡಲೇಬೇಕು. ಇದೊಂದು ತಿಂಗಳು ಫುಲ್ ಹಾರ್ಡ್ ವರ್ಕ್ ಮಾಡಲೇಬೇಕು ನೀವು. ಯಾಕಂದ್ರೆ ಟೈಮ್ ಭಾಳ ಕಡಿಮೆ ಐತಿ. ಮೊದಲಿಂದ ನೀವು ಏನಾದರೂ TET ಓದ್ಕೋತಾ ಬಂದಿರಿ ಅಂತಂದ್ರೆ ಬರೇ ರಿವಿಷನ್ ಮಾಡ್ಕೋರಿ. ಈಗ ಹೊಸ ಟಾಪಿಕ್ಸ್, ಹೊಸದೇನು ಎಲ್ಲ ಟಾಪಿಕ್ಸ್ಗಳು ಅವೇ ಅದಾವೆ, ಹೋದ ವರ್ಷದ ಇದ್ದಿದ್ವೇ ಅದಾವೆ, ಹೊಸದೇನಿಲ್ಲ, ಅವನ್ನೇ ರಿವಿಷನ್ ಮಾಡ್ಕೋರಿ. ನಾನಾದರೂ ಇವು ಈಗ ಓದಾಕತ್ತಿಲ್ಲ, ರಿವಿಷನ್ನೇ. ನೋಡೋರಿಗೆ ಅನ್ನಿಸ್ತದ ಬರೇ ಬರೆಯೋದಂತೇಳಿ, ಬರೀತಿರೋದಿಲ್ಲ. ಯಾವುದಾದ್ರೂ ನೆನಪು ಉಳಿಯೋದಿಲ್ಲ ಅನ್ನೋ ಪಾಯಿಂಟನ್ನು ಮಾತ್ರ ನಾನು ಬರ್ಕೋತೀನಿ. ಯಾವುದೇ ನೋಟ್ಸ್ಗಳನ್ನು ನಾನು ಶೇರ್ ಮಾಡಾಕತ್ತಿಲ್ಲ, ಯಾಕಂತಂದ್ರೆ ನಾನು ನೋಟ್ಸ್ ಮಾಡಾಕತ್ತಿಲ್ಲ. ಈಗ ಸೋಷಿಯಲ್ ಸೈನ್ಸ್ ಒಂದು, ಸಾರಿ ಸೈನ್ಸ್ ಒಂದೇ ನಾನು ನೋಟ್ಸ್ ಮಾಡಾಕ್ತಿದ್ದು. ಅದನ್ನು ಇನ್ನೊಂದು 2-3 ದಿವಸ ಒಳಗೆ ಶೇರ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಪಾಯಿಂಟ್ ಬಿಟ್ಟಿರ್ತೀನಿ, ಅದನ್ನು ಸ್ವಲ್ಪ ಒಂದು ಪ್ಯಾರನೋ ಯಾವುದೋ ಯಾವುದೋ ಬಿಟ್ಟಿನಿ, ಅದನ್ನು ಸ್ವಲ್ಪ ಬರ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರೀತಿಯಾಗಿ ನನ್ನ ಟೈಮ್ ಶೆಡ್ಯೂಲ್ ಇರ್ತೈತಿ ಅಭ್ಯಾಸದ್ದು. ಮತ್ತು ಅದ್ರ ಜೊತೆಗೆ ನಿದ್ದೆಯನ್ನು ಯಾವ ರೀತಿ ತಡಿಬೇಕು ಅಂತಲೂ ಕೂಡ ಹೇಳೀನಿ. ಇವತ್ತು ಆ್ಯಕ್ಚುಲಿ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಬೇಕು ಅಂಥೇಳಿ ಈ ವಿಡಿಯೋ ಮಾಡಾಕ್ತಿದ್ಯಾ, ಬಟ್ ಆಗಲಿಲ್ಲ, ಇದೇ ಲೆಂಗ್ದಿ ಆಯಿತು. ಅದ್ರೊಳಗೆ ಕ್ಯಾಮ್ರಾ ಕೂಡ ಕೈ ಕೊಡಾಕ್ತೈತಿ, ಹೀಟ್ ಆಗೋದ್ರಿಂದ ಕ್ಯಾಮ್ರಾ ಬಂದ ಆಗ್ತೈತಿ. ಇಲ್ಲಿಗೆ ಈ ವಿಡಿಯೋವನ್ನು ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಹೆಲ್ಪ್ ಆಯಿತು ಅನ್ಕೋತೀನಿ ಗೃಹಿಣಿಯರಿಗೆ.
ಈ ವಿಡಿಯೋ ಬರೀ ವಿಡಿಯೋಗಳು ನೋಡ್ಕೋತ ಕೂಡಬೇಡ್ರಿ. ನಿಮ್ಮ ಇದೇ ನಾನು ಹಾಕೋ ವಿಡಿಯೋಸಿಂದ ನಿಮ್ಮ ಟೈಮ್ ಶೆಡ್ಯೂಲನ್ನು ನೀವು ಹಾಕೋತೀರಿ ಅಂತ ನನ್ನ ಭಾವನೆ. ಆ್ಯಕ್ಚುಲಿ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಬೇಕು ಅಂಥೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಬಟ್ ಏನೋ ಏನೋ ಆಯಿತು. ಇದನ್ನು ಕೂಡ, ಇದು ಎರಡು ಕೂಡ ಕಮೆಂಟಲ್ಲೇ ಇರೋದು. ಒಂದು ಟೈಮ್ ಶೆಡ್ಯೂಲ್ ಏನು ಮತ್ತು ಅದ್ರ ಜೊತೆಗೆ ನಿದ್ದೆಯನ್ನು ಯಾವ ರೀತಿ ತಡಿಬೇಕು ಅಂಥೇಳಿ ಕಮೆಂಟ್ ಮಾಡಿದರು. ಈ ವಿಡಿಯೋ ಎಲ್ಲ ಗೃಹಿಣಿಯರಿಗೆ ಹೆಲ್ಪ್ ಆಗ್ತದಂತ ಅಂದ್ಕೊಂಡಿನಿ. ಹೆಲ್ಪ್ ಆಗಿತ್ತು ಅಂತಂದ್ರೆ ಗೃಹಿಣಿಯರೆಲ್ಲರೂ ಬರೀ ವಿಡಿಯೋ ನೋಡ್ಕೋತಾ ಕೂಡಬೇಡ್ರಿ, ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕ್ತಿರ್ತೀನಿ. ಅದರಿಂದ ಏನಂತಂದ್ರೆ ನೀವು ನಿಮ್ಮ ಮನೆ ವಾತಾವರಣಕ್ಕೆ ಯಾವ ರೀತಿಯಾಗಿ ನಿಮ್ಮ ಟೈಮನ್ನು ಶೆಡ್ಯೂಲ್ ಮಾಡ್ಕೋಬಹುದು ಅನ್ನೋದು ನಿಮಗೂ ಗೊತ್ತಾಗ್ತದಷ್ಟೇ. ಮತ್ತು ಅದ್ರ ಜೊತೆಗೆ ಹೆಚ್ಚು ಹೆಚ್ಚು ಚಾನಲ್ಸ್ಗಳನ್ನೆಲ್ಲ ಲಿಂಕ್ಗಳನ್ನು ಕೊಟ್ಟಿರ್ತೀನಿ ನಾನು ಟೆಲಿಗ್ರಾಮಲ್ಲಿ. ಎಲ್ಲರೂ ಟೆಲಿಗ್ರಾಮಲ್ಲಿ ಜಾಯಿನ್ ಆಗಿ ಯೂಸ್ಫುಲ್ ಆದಂತಹ ವಿಡಿಯೋಸ್ಗಳನ್ನೇ ನಾನು ಶೇರ್ ಮಾಡೋದು. ನಾನು ಏನು ಓದ್ತೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ, ಬೇರೆ ಏನೂ ಇಲ್ಲ. ಇನ್ನು ಮ್ಯಾಥ್ಸ್ ಒಂದು ಎಲ್ಲರಿಗೂ ಕೂಡ ಬರಂಗಿಲ್ಲ, ಅದಕ್ಕೋಸ್ಕರ ಮ್ಯಾಥ್ಸ್ಗಾಗಿ ಸ್ವಲ್ಪ ನಾನು ನೋಡೋಂಗಿಲ್ಲ ವಿಡಿಯೋಸ್ಗಳನ್ನು. ಮಕ್ಕಳ ವಾಣಿಯಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ನಿಮಗೆ ಶೇರ್ ಮಾಡೀನಿ, ಬೇಸಿಕ್ಕಾಗಿ ಯಾರಿಗೆ ಬೇಕೋ ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ. ಇದನ್ನು ನಾನು ನನ್ನ ಮ್ಯಾಥ್ಸ್ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ ನಾನು. ಸ್ಪರ್ಧಾ ಕರ್ನಾಟಕ ಮತ್ತು ಬುಲ್ಬುಲೆ ಸರ್ದು, ಸಾಧನಾ ಅಕಾಡೆಮಿಯಲ್ಲಿ ಬುಲ್ಬುಲೆ ಸರ್ದು, ಇವೆರಡು ಚಾನಲ್ಗೆ ಸಂಬಂಧಪಟ್ಟಂಗೆ ಅಲ್ಲಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ಹಾಕ್ತಿರ್ತಾರೆ. ಅಂದ್ರೆ CETಯಲ್ಲಿ ಒಂದೊಂದು ಮಾರ್ಕ್ಸಿಗೆ ಒಂದೊಂದು ನಿಮಿಷ ಇರ್ತೈತಿ. ಅಷ್ಟಲ್ಲೇ CET TET ಎರಡರಲ್ಲೂ ಕೂಡ MCQs ಬಿಡಿಸ್ತಿರ್ತೀವಲ್ಲ ಅಲ್ಲಿ, ಆವಾಗ ಒಂದು ನಿಮಿಷದಲ್ಲಿ ಒಂದು ಪ್ರಾಬ್ಲಮ್ ಸಮ್ನ ನಾವು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಲೇಬೇಕು. ಟೈಮನ್ನು ಶಾರ್ಟ್ಕಟ್ಟಾಗಿ ಯಾವ ರೀತಿಯಾಗಿ ಟೈಮ್ ಸೇವ್ ಮಾಡ್ಬೋದು ಅಂಥೇಳಿ ಅವರು ಫಾಸ್ಟಾಗಿ ಯಾವ ರೀತಿ ಲೆಕ್ಕಗಳನ್ನು ಬಿಡಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತಿರ್ತಾರೆ. ಆ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ ಅಷ್ಟೇ. ಬೇಸಿಕ್ಕಾಗಿ ಸ್ವಲ್ಪ ಎಲ್ಲ ಗೊತ್ತಿರೋದ್ರಿಂದ ಈ ವಿಡಿಯೋಸ್ಗಳನ್ನು ನೋಡಲ್ಲ, ಒಮ್ಮೆ ಕ್ವಶನ್ ಆನ್ಸರ್ಸ್ಗಳನ್ನು ಅಷ್ಟೇ ನೋಡ್ತೀನಿ. ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋಸ್ಗಳೆಲ್ಲ ಹೆಲ್ಪ್ ಆಗ್ತಾವು ಗೃಹಿಣಿಯರಿಗೆ ಅಂತ ನನ್ನ ಭಾವನೆ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.